ಹಾಯ್ ಎಲ್ರಿಗೂ ನಮಸ್ಕಾರ. This is Ammu G S. Please subscribe my channel, support ಮಾಡಿ. ಬ್ಯಾಡಗಿಯಲ್ಲಿ ಮಾರ್ನಿಂಗ್ ಮಾರ್ನಿಂಗ್ನೇ ಮಳೆ ಬರ್ತಾ ಇತ್ತು. ನಾನು ಬೇಗ ಎದ್ದು ಟಿಫಿನ್ಗೆಲ್ಲ ರೆಡಿ ಮಾಡ್ಕೊಂಡಿಟ್ಟು ಪಲಾವ್ ಮಾಡಿಟ್ಟೆ. ಸೊ ಸಚ್ಚಿ ಹಾಕ್ಕೊಂಡು ತಿಂತಾಯಿದ್ರು. ನಾನು ಬೇಗ ರೆಡಿ ಆಗಿಬಿಟ್ಟು ಬಂದು ತಿಂದ್ರಾಯ್ತು ಅಂತ ಹೋದೆ.
ಟೀನ ರೆಡಿ ಮಾಡೋಕ್ಕಿಟ್ಟು
ನಾನು ಪಲಾವ್ ತಿಂದ್ರಾಯ್ತು ಅಂತ ಬಂದು ಕೂತ್ಕೊಂಡು ನಾನು ತಿಂತಾಯಿದ್ದೆ. ಅಲ್ಲಿಂದ ಟೀ ಅಂತೂ ರೆಡಿಯಾಗಿತ್ತು. ಹಾಕೊಂಬಂದು ಕೊಟ್ಟರೆ ಸಚ್ಚಿ ಅವಸರ ಅವಸರ ಮಾಡ್ತಾಯಿದ್ರು. ನನಗಂತೂ ತುಂಬಾ ಅವಸರ ಆಯಿತು. ಅಲ್ಲಿಂದ ರೆಡಿ ಆಗಿ ಒಂದು ಎರಡು ನಿಮಿಷದಲ್ಲಿ ಆಗಿಬಿಟ್ಟು ಹೋದ್ರಾಯ್ತು ಅಂತ ಹೋದ್ವಿ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಆಂಜನೇಯನಿಗೆ ಕೈ ಮುಕ್ಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡ್ರಾಯ್ತು ಅಂತ ಹೊರಟ್ವಿ.
ಅಲ್ಲಿ ನೋಡಿದರೆ ನನ್ನ ಗಂಡ ನನ್ನ ಕೈಲೇ ದುಡ್ಡು ಬಿಡ್ಸ್
ಸುಂಡಿಕೆರೆ ಫುಲ್ ತುಂಬಿತ್ತು. ನೋಡ್ಲಿಕ್ಕೆ ಖುಷಿ ಆಗ್ತಾ ಇತ್ತು. ಗ್ರೀನ್ ಗ್ರೀನ್ ಆಗಿ ಆದರೆ ರಾಣೆಬೆನ್ನೂರು ಹೈವೇ ಬಾಜು ಇರೋ ರೋಡ್ಗಳಲ್ಲೆಲ್ಲ ನೀರು ತುಂಬಿತ್ತು.
ನೋಡ್ಲಿಕ್ಕೇ ಒಂದು ಖುಷಿ.
ಅದರಲ್ಲಿ ಡ್ರೆಸ್ಗಳು ತೋರಿಸ್ಕೊಬಾರ್ದಂತ ಸ್ವಲ್ಪ ಕಾಲ ಮೇಲೆ ಇತ್ತು. ಹಾಗೆ ಹಿಂಗೆ ಸರ್ಕಸ್ ಮಾಡಿ ಸ್ಲೋ ಆಗಿ ಹೋದ್ವಿ. ಹಾಗೆ ನಮ್ಮ ತಂಗಿಗೆ ಕಿಟ್ಕ್ಯಾಟ್ ಅಂದರೆ ಇಷ್ಟ. ಕಿಟ್ಕ್ಯಾಟ್ ನೋಡ್ಲಿಕ್ಕೆ ಹೋದ್ವಿ. ದೊಡ್ಡ ಕಿಟ್ಕ್ಯಾಟ್ ಸಿಗಲಿಲ್ಲ, ಚಿಕ್ಕವೇ ಆದರೂ ಪರವಾಗಿಲ್ಲ ಅಂತ ತೊಗೊಂಡು ಅಪ್ಪಾಜಿ ಮತ್ತು ತಮ್ಮ ಊಟಕ್ಕೆ ರೆಡಿಯಾಗಿ ಕುಂತಿದ್ರು.
ಮನೆಗೆ ಹೋದರೆ ಆಲ್ರೆಡಿ
ಇವಳು ನನ್ನ ತಂಗಿ ತಂಗಿ ಕೊಟ್ಟರು ಕಿಟ್ಕ್ಯಾಟ್ ಎಲ್ಲ ಕೊಟ್ಟು ಅಣ್ಣ ತಮ್ಮ ಮತ್ತು ಅಮ್ಮನೊಟ್ಟಿಗೆಲ್ಲ ಸ್ವಲ್ಪ ಹರಟೆ ಹೊಡೆದ್ವಿ. ನನಗಿಷ್ಟ ಅಂತ ಫಿಶ್ ತೊಗೊಂಬಂದಿದ್ರು. ಪಾಪ ಅಣ್ಣನೇ ಕ್ಲೀನ್ ಮಾಡಿಕೊಟ್ಟ. ತಂಗಿ ರೊಟ್ಟಿ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಡುಗೆ ತುಂಬ ಚೆನ್ನಾಗೇ ಇತ್ತು. ಊಟ ಮುಗಿಸ್ಕೊಂಡು ಅಪ್ಪಾಜಿ ಕಾದ್ವಿ. ಅಪ್ಪಾಜಿ ಬೇಗ ಬರಲಿಲ್ಲ. ಸೊ ಹೋದ್ರಾಯ್ತು ಅಂತಂದು ಸ್ವಲ್ಪ ಶಾಪಿಂಗ್ ಇತ್ತು. ರಾಣೆಬೆನ್ನೂರಿಗೆ ಬಂದು ವಿಶಾಲ್ ಮಾರ್ಟಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ವಿ. ನಾನೇನು ತೊಗೊಳಿಕ್ಕೆ ಹೋದರೂ ಸಚ್ಚಿ ತುಂಬಾ ಕಾಮಿಡಿ ಮಾಡ್ತಾಯಿದ್ದ. ಸ್ವಲ್ಪ ತೊಗೊಂಡು ಆಮೇಲೆ ಕೆಳಗಡೆ ಜೆಂಟ್ಸ್ ಸೆಕ್ಷನಿಗೆ ಹೋದ್ವಿ. ಅಲ್ಲಿ ನೋಡಿದರೆ ನಮ್ಮ ಅಣ್ಣಗೆ ಇಷ್ಟ ಆಗ್ತಿರೋದು ಬಟ್ಟೆಗಳೆಲ್ಲ ನನ್ನ ಗಂಡಗೆ ಇಷ್ಟ ಆಗ್ತಿಲ್ಲ. ಅಲ್ಲಿ ಯಾವುದೋ ಅವ್ರಿಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ಸೊ ನನಗೆ ಮಾತ್ರ ತೊಗೊಂಡು ಸ್ವಲ್ಪ ಮನೆಗೆ ತೊಗೊಂಡು ರಿಟರ್ನ್ ಬಂದ್ವಿ. ಮೇಲ್ಗಡೆ ಫ್ಲೋರಲ್ಲಿ ಅಣ್ಣ ಮತ್ತು ಅವನು ಮಾತ್ರ ಸೆಲ್ಫಿ ತೊಗೊತಾ ಇದ್ದರು. ನಾನು ಅದರಲ್ಲೇ ಸ್ವಲ್ಪ ಹೋಗಿ ನಿಂತೆ, ಆದರೂ ನಾನೇನು ಕಾಣಲಿಲ್ಲ. ಮತ್ತು ನಮ್ಮ ಅಣ್ಣ ಕರ್ಕೊಂಬಂದು, ಏ ಅವಳು ಕಂಡಿಲ್ಲ ಬಾ ಅಂತ ಹೇಳಿ ಕರ್ಕೊಂಬಂದು ನನ್ನ ಜೊತೆಗೆ ಫೋಟೋ ತೆಗೆಸ್ಕೊತಾ ಇದ್ದರು. ಅಲ್ಲೂ ಕೂಡ ಕಿಟ್ಲೆ ಮಾಡ್ತಾಯಿದ್ರು, ನೀನು ಕಾಣಲ್ಲ ಕುಳ್ಳಿ ಹಂಗೆ ಹಿಂಗೆ ಅಂತಂದು. ಸೊ ಫನ್ನಾಗಿತ್ತು ಡೇ. ಅಲ್ಲಿಂದ ಮುಗಿಸ್ಕೊಂಡು ರಿಟರ್ನ್ ಬಂದ್ವಿ.
ಬಂದು ಫುಲ್ ಮಳೆ, ನನ್ನ ಗಂಡ ನಾನು ತೋಯಿಸ್ಕೋಬಾರ್ದು, ಇವಳಿಗೆ ಶೀತ ಆಗುತ್ತೆ ಅಂತಂದು ಅವ್ರ ಜರ್ಕಿನ್ ಪಾಪ ನನಗೆ ಬಿಚ್ಕೊಟ್ರು.
ಪಾಪ ಮಾಡಿ ಕರ್ಕೊಂಬಂದರು, ಮಳೆಯಲ್ಲಿ ತೋರಿಸ್ಕೊಂಡ್ರೆ ಇವಳಿಗೆ ಶೀತ ಆಗಿಬಿಡುತ್ತೆ ಅಂತ ಹೇಳಿ.
ಅಂದರೂ ಮಳೇಲಿ ಸಿಕ್ಕೊಂಡ್ವಿ, ನಿಂತ್ಕೊಂಡ್ವಿ ಅಲ್ಲಿ ಒಂದು ಸೈಡು.
ನಿಂತರೆ ಇನ್ನೂ ಲೇಟ್ ಆಗುತ್ತೆ ಅಂತ ಸಚಿಗೆ ಬೇರೆ ಕಲೆಕ್ಷನ್ ಮಾಡೋದಿತ್ತು. ಸೊ ಹಾಗಾಗಿ ಹೋಗ್ಬಿಡೋಣ ಅಂತಂದು ನಾನು ಫುಲ್ ಪ್ಯಾಕ್ ಆದೆ. ಅದರಲ್ಲಿ ತೋಯಿಸ್ಕೊಂಡು ಬಂದ್ವಿ. ಪಾಪ ಸಚಿ ತೋಯಿಸ್ಕೊಂಡ್ರು. ಬಟ್ ಬಿಡೋಕ್ಕಾಗಲ್ಲ, ಕಲೆಕ್ಷನ್ ಒಂದು ಮಾಡೋದಿತ್ತು. ಸಂಜೆ ಹೋಗಿ ಅಮ್ಮನ ಬರ್ಡೇ ಅಂತೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿ ಅವ್ರ ಹತ್ರ ಇಟ್ಟರಾಯ್ತು ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ, ಯಾಕಂದರೆ ನಾನು ಹಾವೇರಿಗೆ ಹೋಗಬೇಕಾಯ್ತು.
ಫುಲ್ ಮಳೆ.
ಸಂಬಂಧಿಗಳು ಕೇವಲ ರಕ್ತಕ್ಕೆ ಮಾತ್ರ ಸಂಬಂಧವಾಗಿರಂಗಿಲ್ಲ. ನಾನು ಯಾಕೆ ಮಾತು ಹೇಳ್ತೇನೆ ಅಂತಂದರೆ, ನಾನಿವತ್ತು ಹೋಗಿದ್ದು ನನ್ನ ರಕ್ತ ಸಂಬಂಧಿಗಳಲ್ಲ, ಅದಕ್ಕಿಂತ ದೊಡ್ಡದಾಗಿ ಸ್ನೇಹ ಸಂಬಂಧಿಗಳು.
ಯಾಕಂದ್ರೆ ನಾನೆಲ್ಲ ಅವ್ರಿಗೆ ಅಪ್ಪ ಅಮ್ಮ ತಂಗಿ ಅಂತ ಹೇಳ್ತಿದ್ದೆ. ಯಾಕಂದರೆ ಅವರೆಲ್ಲ ನನಗೆ ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ. ನಾನು ಅತಿಯಾಗಿ ಏನಾದರೂ ಗಳಿಸೀನಿ ಅಂತಂದರೆ ಅದು ನನ್ನ ಸ್ನೇಹಿಗಳು. ಏನಂದರೆ ನನಗೆ ಸಿಕ್ಕಿರೋ ಎಲ್ಲ ಸ್ನೇಹಿತರು ಕೂಡ ಅವ್ರ ಫ್ಯಾಮ್ಲಿ ಕೂಡ ನನ್ನ ಫ್ಯಾಮ್ಲಿ ಆಗಿದೆ. ಸೊ ನೀವೇ ನೋಡಿದ್ರು ನನಗೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದರು, ನನ್ನ ಗಂಡನಿಗೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದರು ಅಂತಂದು. ನಮ್ಮಣ್ಣ ನನ್ನ ಗಂಡ ಇಬ್ಬರು ಫ್ರೆಂಡ್ಸು. ಸೊ ಅವ್ರ ಫ್ಯಾಮ್ಲಿ ಎಲ್ಲ ಅವ್ರಲ್ಲಿ ನಾನು ಒಬ್ಬಳು ಮಗಳಾಗ್ಬಿಟ್ಟಿದ್ದೀನಿ. ಸೊ ನಾನು ಎಷ್ಟು ಲಕ್ಕಿ ಅಂತ ಅನಿಸುತ್ತೆ ಇಂಥ ವಿಷಯಗಳಲ್ಲೆಲ್ಲ.
ನಾ ಈ ವಿಡಿಯೋನ ಎಲ್ಲ ನನ್ನ ಫ್ರೆಂಡ್ಸ್ ಸರ್ಕಲ್ ಏನಿದಾರೋ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಯಾಕಂದರೆ ನಾನು ಎಲ್ಲ ಫ್ರೆಂಡ್ಸ್ ಸರ್ಕಲಲ್ಲೂ ಕೂಡ ಕೇವಲ ನನಗೆ ಮಾತ್ರ ಅಲ್ಲ, ಅವ್ರು ನಮ್ಮ ಫ್ಯಾಮ್ಲಿಗೆ ಬಂದರೆ, ನಾವು ಅವ್ರ ಫ್ಯಾಮ್ಲಿಗೆ ಹೋದರೆ ಎಲ್ಲರೂ ಅಷ್ಟೇ. ಯಾರು ಅಂಕಲ್ ಆಂಟಿ ಇದು ಮಾತುಗಳೇ ಇಲ್ಲ, ಎಲ್ಲರೂ ಅಪ್ಪ ಅಮ್ಮ ಅಣ್ಣ ತಂಗಿ. ಸೊ ಹೀಗೆ ಇರೋದು ನಾವು. ಸೊ ನನ್ನ ಆಸೆ ಈ ಸ್ನೇಹ ಯಾವಾಗಲೂ ಹೀಗೆ ಚಿರಕಾಲವಾಗಿರಲಿ. ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಫ್ರೆಂಡ್ಸು ಮಾವ ಮಚ್ಚಿ ಎಲ್ಲರೂ ಚೆನ್ನಾಗಿರಲಿ, ಹೀಗೆ ಇರೋಣ.